ನಮಸ್ತೆ ಎಲ್ಲರಿಗೂ, welcome back to my channel Awakened Tarot with Nikitha. ಹಾಂ, ಇದು ಜನರಲ್, ಟೈಮ್ಲೆಸ್ ಮತ್ತು ಕಲೆಕ್ಟಿವ್ ರೀಡಿಂಗು. ನಿಮ್ಗೆ ಏನು ರೆಸನೇಟ್ ಆಗೋದು ಅದನ್ನ ಅಷ್ಟೇ ತೊಗೊಳ್ರಿ. ಓಪನ್ ಮೈಂಡಿಂದ ನೋಡಿರಿ, ಏನಾದರೂ ಗೈಡೆನ್ಸ್ ಸಿಗ್ತದ ಅಂತ ನೋಡಿರಿ. ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಏನಾದರೂ ಗೈಡೆನ್ಸ್ ಸಿಗ್ತದ ಅಂತ ನೋಡ್ರಿ. ಗೈಡೆನ್ಸ್ ಸಿಕ್ಕೇ ಸಿಗ್ತದೆ, ಏನಾದರೂ ಒಂದು ಸಿಗ್ತೈತಿ. ಓಕೆ, ಸೊ ಇವತ್ತಿನ ದಿನ ಹೆಂಗಿದೆ ಅಂತ ನೋಡೋಣ. ಇವತ್ತಿನ ಗೈಡೆನ್ಸ್ ನಿಮಗೆ ನಿಮಗೆ ಮತ್ತು ನಿಮ್ಮ ವ್ಯಕ್ತಿಗೆ ಯಾರ ಬಗ್ಗೆ ನೋಡ್ಕೋಬೇಕಂತಿರಲ್ಲ, ಹ್ಞೂ ಏನು ಗೈಡೆನ್ಸ್ ಇವತ್ತು ನೋಡೋಣ. ಇವತ್ತಿನ ದಿನ ಹೆಂಗಿರ್ಬೋದು? ನಿಮ್ದು ಏನು ಗೈಡೆನ್ಸ್ ಇವತ್ತು? ಓ, ಎರಡು card. Guiding children. You are good at helping, counseling and healing children. Use your skills to help children now. Okay, ಇವತ್ತು ಮಕ್ಕಳ ವಿಷಯ ಬಂದೈತೆ ನೋಡ್ರಿ. ಹ್ಞೂ ಇವತ್ತಿನ ದಿವಸ ಯಾವುದಾದ್ರೂ ಮಕ್ಕಳಿಗೆ ಅಥವಾ ಮಕ್ಕಳಂತ ಮನಸ್ಸಿರೋರಿಗೆ, ಮಕ್ಕಳಂತ ಏನೋ ಬುದ್ಧಿ ಇರೋರಿಗೆ ಅನ್ಕೊಳ್ರಿ, ಹಾಂ, ಅಂಥವ್ರಿಗೆ ನೀವೇನಾದರೂ ಒಂದು ಕೌನ್ಸಿಲಿಂಗ್ ಮಾಡೋದು, ಅವ್ರಿಗೇನೋ ಒಂದು ಬುದ್ಧಿ ಮಾತು ಹೇಳೋದು, ಅವ್ರಿಗೇನೋ ಒಂದು ಹೆಲ್ಪ್ ಮಾಡೋದು, ಹ್ಞೂ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮ್ಮ ಯಾವ ವಯಸ್ಸಿನ ನೋಡ್ತಿದ್ದಿರಲ್ಲ, ಹಾಂ, ಯಾಕಂದ್ರೆ ಎಲ್ಲ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ವಯಸ್ಸಿಂದ ನೋಡ್ತಿದ್ದೀರಲ್ಲ ವೀಡಿಯೋಸ್ ಎಲ್ಲರೂ. ನಿಮ್ಮ ಏನಂತೀರಿ ಒಂದು ಎಕ್ಸ್ಪೀರಿಯನ್ಸ್, ನಿಮ್ಮ ಜೀವನದಾಗ ಏನು ಅನುಭವದಿಂದ ಏನೋ ಇವತ್ತು ನೀವರೆಗೆ ಒಂದು ಹೆಲ್ಪ್ ಮಾಡುವಂಥದ್ದು ಚಾನ್ಸಸ್ ಇದೆ. ಓಕೆ, ಸೊ ಹಂಗೆ ಯಾರಾದರೂ ನಿಮಗೆ ಹೆಲ್ಪಿಂಗ್ ಕೇಳಿದರೆ ಹೆಲ್ಪ್ ಮಾಡಿರಿ. ಸೊ ಗೈಡಿಂಗ್ ಚಿಲ್ಡ್ರನ್ ಯಾಕೆ ಬಂತಂತೆ ಅಲ್ಲ? ನಿಮ್ಮ ಮಕ್ಕಳಿರ್ಬೋದು, ಬೇರೆ ಮಕ್ಳು ಇರ್ಬೋದು, ಅಥವಾ ನೀವೇ ನೀವೇ ಇದನ್ನು ವಿಡಿಯೋ ನೋಡ್ತಿರೋ ಮಕ್ಳು ಇರ್ಬೋದು. ನಿಮಗೂ ಇವತ್ತೇನಾದರೂ ಗೈಡೆನ್ಸ್ ಬರ್ಬೋದು ಯಾರಿಂದನಾದ್ರು, ನೀವು ಯಾರಾದರೂ ಹೆಲ್ಪ್ ಕೇಳ್ಬೋದು. ಸೊ ಗೈಡಿಂಗ್ ಚಿಲ್ಡ್ರನ್ ಯಾಕೆ ಬಂತ ನೋಡೋಣ. ಗೈಡಿಂಗ್ ಚಿಲ್ಡ್ರನ್ ಯಾಕೆ ಬಂತ? ಯಾರಾದರೂ ಫರ್ಟಿಲಿಟಿ ಅಂದ್ರೆ ಮಕ್ಕಳು ಬೇಕು ನಮಗೆ ಅಂತ ಅಂತಿರ್ತಿರಲ್ಲ, ಅವ್ರಿಗೆ ಏನಾದರೂ ಒಂದು ಗುಡ್ ನ್ಯೂಸ್ ಇರ್ಬೋದು, ಅಥವಾ ಪ್ರೆಗ್ನೆಂಟ್ ಏನಾದ್ರು ಇದ್ದರೆ ಅವ್ರಿಗೆ ಒಂದು ಗುಡ್ ನ್ಯೂಸ್ ಇರ್ಬೋದು, ಅಥವಾ ಅವ್ರು ಭಾಳ ಸ್ವಲ್ಪ ಹುಷಾರಿರ್ರಿ ಇವತ್ತಿನ ದಿನ. ಹ್ಞೂ ಸೊ ಓವರಾಲ್ ಎನರ್ಜಿ ನೋಡೋಣ. ಬಾಟಮ್ ಆಫ್ the deck. ಯಾರಿಗೋ ಒಂದು ಹೆಲ್ಪ್ ಮಾಡುವಂಥದ್ದೈತಿ, ಆ್ಯಕ್ಷನ್ ಆ್ಯಕ್ಷನ್ ತೊಗೊತೀರ ಅನ್ಕೊತೀನಿ ಇವತ್ತು. ಹೆಲ್ಪ್ ಮಾಡ್ತೀರಿ, ಮಕ್ಕಳಿಗೆ ಹೆಲ್ಪ್ ಮಾಡ್ತೀರಿ, ಓಕೆ, ಅಥವಾ ಹೆಲ್ಪ್ ತೊಗೊತೀರಿ. ಹ್ಞೂ ಅವ್ರ ಜೀವನ ಒಳಗೆ ಏನೋ ಒಂದು ಕಷ್ಟ ಬರ್ತೈತಿ, ಇವತ್ತು ನಿಮ್ಮನ್ನು ಕೇಳ್ತಾರೆ ಅವ್ರು. ಹೊಸ ಪಾಸಿಬಿಲಿಟಿ ಏನದಾವು ನಮ್ಗೆ ಈ ಒಂದು ಸ್ಟಕ್ ಆಗೇವಿ ನಾವು ಈ ಜೀವನದೊಳಗೆ, ನಮ್ಗೆ ಪ್ಲೀಸ್ ಇವತ್ತು ಗೈಡ್ ಮಾಡಿರಿ, ನಮ್ಗೆ ಇದರಿಂದ ಹೊರಗೆ ಬರೋಕೆ ಹೆಂಗೆ ಮಾಡಿರಿ ಅಂತ ಒಂದು ಬರೋ ಚಾನ್ಸಸ್ ಐತೆ ನೋಡಿರಿ. ಹ್ಞೂ ಲೈಟಿಂಗು, ಫೈಟಿಂಗ್ ಎನರ್ಜಿ, ಟ್ರಾವೆಲಿಂಗ್ ಮಾಡೋ ಚಾನ್ಸಸ್ ಇದೆ. ಹಾಂ, ಯಾರೋ ಒಬ್ರು ನೆನೆಸ್ಕೊತೀರಿ ಅಂತಂದ್ರೆ ಅವರು ಬಂದು ನಿಮ್ಮ ಭೇಟಿ ಆಗೋದು ಅಥವಾ ಒಂದು ಮೆಸೇಜ್ ಕಾಲು ಬರ್ಬೋದು ನೋಡ್ರಿ. ಹ್ಞೂ ಏಕೆಂದ್ರೆ ಚಿಲ್ಡ್ರನ್ ಬಗ್ಗೆ ಬಂದಿರಲ್ಲ, ಮಕ್ಕಳ ಬಗ್ಗೆ ಅಥವಾ ಯಾರೋ ಇನ್ನೊಬ್ಬರ ಬಗ್ಗೆ ಅಂದ್ಕೊಳ್ರಿ. ಹ್ಞೂ ಅವ್ರಿಗೆ ಹೆಲ್ಪ್ ಮಾಡ್ತೀರಿ ನೀವು, ಯಾಕಂದ್ರೆ ಅವ್ರು ಒಂದು ಸ್ವಲ್ಪ ಏನೋ ಫೈಟಿಂಗ್ ಮಾಡೋದ ಅಂದ್ರೆ ಅವ್ರಿಗೆ ಇನ್ನೊಂದು ಕಷ್ಟ ಐತಿ, ಅದನ್ನು ಹೊರಗೆ ಹೆಂಗೆ ಬರಲಿ ಅಂತ ನಿಮ್ಮನ್ನು ಕೇಳೋ ಚಾನ್ಸಸ್ ಭಾಳ ಐತಿ ಇವತ್ತು. ನಿಮ್ಮಿಂದ ಅವರಿಗೆ ಆ ಪರಿಸ್ಥಿತಿಗೆ ಒಂದು ಹೊಸ ದೃಷ್ಟಿಕೋನ ಸಿಗುತ್ತದೆ. Twelve number is important. Twelve three ಹನ್ನೆರಡು ಮೂರು. ಸೊ ನ್ಯೂ ವಿಷನ್ ಯಾಕೆ ಬಂತ ನೋಡೋಣ, ಏನು ಹೊಸ ದೃಷ್ಟಿಕೋನ ನೋಡಬೇಕಂತ ನಿಮ್ಗೆ. ಇವತ್ತು ಯಾರಾದರೂ ಕಾಂಪ್ರಮೈಸಿಗೆ ಬರ್ಬೋದು ನಿಮ್ಮ ಜೊತೆಗೆ, ಅಥವಾ ನೀವೇ ಯಾರ್ಯಾರು ಕಾಂಪ್ರಮೈಸ್ ಆಗಕ್ಕೆ ಹೋಗ್ಬೋದು. ಆತು ಆಗಿದ್ದಾತು ಹೋತು ಬಿಡ್ರಿ. ಹಾಂ, ಭಾಳ ಮಾತುಕತೆಗಳು ಭಾಳ ಆದವು, ವಾದ ವಿವಾದಗಳು ಭಾಳ ಆದವು, ನಾಲ್ಕು ಮಂದಿ ಹೇಳಿದ್ದು ಭಾಳ ಆತು, ಇಲ್ಲ ನಾವು ನಮ್ಮ ಸುಧಾರಿಸ್ಕೊಳೋಣ, ಕಾಂಪ್ರಮೈಸ್. ಅಥವಾ ಏನಾದರೂ ಒಂದು ಒಂದು ಪರಿಸ್ಥಿತಿ ಅಂದ್ಕೊಳ್ರಿ, ಮಾತುಕತೆ ಇರ್ಬೋದು, ಒಂದು ಬಿಸ್ನೆಸ್ ಇರ್ಬೋದು, ಅದಕ್ಕೊಂದು ಉತ್ತರ ಸಿಕ್ಕಿದ್ದಿಲ್ಲ ಅಂದ್ರೆ ಇವತ್ತು ಅದಕ್ಕೊಂದು ಎಂಡ್ ಎಂಡ್ ಅಂದ್ರೆ ಅದಕ್ಕೊಂದು ಉತ್ತರ ಸಿಕ್ತು, ಒಂದು ಫುಲ್ ಸ್ಟಾಪ್ ಸಿಗ್ತೈತಿ. ನೀವೇನಾದ್ರೂ ಒಂದು ಏನಂತ ಒಂದು ಪರಿಸ್ಥಿತಿ ಒಳಗೆ ಭಾಳ ಸ್ಟ್ರಗಲ್ ಮಾಡಾಕತ್ತಿದ್ರಿ ಅಂದ್ರೆ ಅದಕ್ಕೊಂದು ಪೀಸ್ಫುಲ್ ರೆಸೊಲ್ಯೂಷನ್ ಸಿಗ್ತತಿ. ಇದು ಇವತ್ತಿಂದ ಯಾವ್ದಾರು ಮಕ್ಕಳಿಗೆ, ಅದರ ಮಕ್ಕಳ ವಿಷಯ ಬಗ್ಗೆನೇ ಭಾಳ ಬಂದೈತಿ ಇಲ್ಲಿ. ಮಕ್ಕಳು ಬಂದ ಗೈಡೆನ್ಸ್ ಒಳಗೆ ಮಕ್ಕಳು ಬಂದಿರೋದ್ರಿಂದ ಸೊ ಮಕ್ಕಳ ವಿಷಯದಲ್ಲಿನೇ ಇರಬಹುದು. ಸಿ ಕೆಲವೊಂದು ಕನಸು ಕಾಣ್ತಿದ್ರಿ, ಕನಸು ಕಾಣ್ತಿದ್ರಿ ಅನ್ನೋದಕ್ಕಿಂತ ಒಂದು ಭಾಳ ಹಿಂಗೆ ಫ್ಯಾಂಟಸಿ ಮಾಡ್ಕೊತಿದ್ರಿ, ನಾನು ಹಿಂಗಿರ್ಬೇಕು ಹಿಂಗಿರ್ಬೇಕು, ನಂದು ರಿಲೇಷನ್ಶಿಪ್ ಒಳಗೆ ಹಿಂಗಿರ್ಬೇಕು, ನಂದು ನನ್ನ ಮಕ್ಳು ಹಿಂಗಿರ್ಬೇಕು, ನನ್ನ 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 ಪಾರ್ಟ್ನರ್ ಹಿಂಗೆ ಅಂದ್ರೆ ಈ ರೀತಿ ಇರಬೇಕು, ನೋಡೋಕ್ಕಲ್ಲ ಅವ್ರ ಗುಣ ಆತು, ಇವು ನನ್ನ ಅವ್ರು ಹಿಂಗೆ ಅಂದರೆ ಒಂದು ಪರ್ಟಿಕ್ಯುಲರ್ ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕು, ಏನೋ ಒಂದು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಭಾಳ ಕಾನ್ಫ್ಲಿಕ್ಟ್ ಆಗ್ತಿದ್ವು ಅಂದ್ಕೊಳ್ರಿ. ಈಗ ರಿಯಾಲಿಟಿಗೆ ಬರ್ತೀರಿ, ಓಕೆ, ಇದು ಇದು ಇದ್ರ ಸತ್ಯಾಸತ್ಯತೆಗಳು ಇದು. ಸೊ ಇದಕ್ಕೆ ನಾವು ಏನು ಮಾಡಬೇಕು, ಪರಿಹಾರ ಏನು ಮಾಡ್ಕೋಬೇಕು.
ಓಲ್ಡ್ ಫ್ರೆಂಡ್ಸ್ ಬಂದು ಅಥವಾ ಓಲ್ಡ್ ಫ್ರೆಂಡ್ಸ್ ಓಲ್ಡ್ ಇರ್ತಾರಲ್ಲ, ಅಂದ್ರೆ ಓಲ್ಡ್ ಅಂದ್ರೆ ನಿಮ್ಮದು ಸಣ್ಣವ್ರು ಇದ್ದಾಗಂದ್ರೆ ಈಗ ಫಿಫ್ಟೀಸೆಲ್ಲ ಅದಿರಿ ಅಂತಂದ್ರೆ ಕಾಲೇಜ್ ಫ್ರೆಂಡ್ಸ್, ಹಾಂ ಇದು ಕಾಲೇಜ್ಗೆಲ್ಲ ಹೋಗೋರಂದ್ರೆ ನಿಮ್ಮದು ಸ್ಕೂಲ್ ಫ್ರೆಂಡ್ಸ್, ಅದು ಎಲ್ಲರಿಗೂ ಸ್ಕೂಲ್ ಫ್ರೆಂಡ್ಸ್ ಇದು ಓಕೆ ಡನ್ ಓಕೆ. ಹಂಗೆ ನಿಮ್ದು ನಿಮ್ಮ ಹಳೆ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರು ಬಂದು ಭೇಟಿ ಆಗೋ ಚಾನ್ಸಸ್ ಐತಿ. ಅಥವಾ ಯಾರಾದ್ರೂ ಮನೆಗೆ ನಿಮ್ದು ಹಳೆ ಪರಿಚಯದವ್ರು ಬಂದು ಭೇಟಿ ಆಗೋ ಚಾನ್ಸ್ ಐತಿ. ಅಥವಾ ಅವ್ರ ಜೊತೆಗೆ ಏನೋ ಒಂದು ಕಾನ್ಫ್ಲಿಕ್ಟ್ ಇತ್ತಂದ್ರೆ ಅದು ಇವತ್ತಕ್ಕೊಂದಕ್ಕೊಂದು ಫುಲ್ ಸ್ಟಾಪ್ ಸಿಗೋದೈತಿ. ಹಾಂ, ಅದಕ್ಕೊಂದು ಹೊಸ ವರ್ಷನ್ ಸಿಗೋದೈತಿ. ಓಕೆ, ಇಲ್ಲಿ ಬಿಟ್ಬಿಡೋಣ, ಹಳೇದೆಲ್ಲ ಬಿಟ್ಬಿಡೋಣ, ನಾವು ಹೊಸದೇನ ನೋಡ್ಕೊಂಡು ಅಂದ್ರೆ ಮತ್ತೆ ನೆಕ್ಸ್ಟ್ ಹೊಸ ಜೀವನ ಸ್ಟಾರ್ಟ್ ಮಾಡೋಣ. ಅಂದ್ರೆ ಈ ಈ ಟಾಪಿಕ್ ಬಗ್ಗೆ ಹ್ಞೂ ಅಂಥದ್ದು ಇವತ್ತು ಬರೋದೈತೆ ನೋಡ್ರಿ. ಚಲೋ ಐತಿ ಇವತ್ತು ಆ್ಯಕ್ಚುಲಿ. ಇವತ್ತು ನಿಮ್ಗೆ ಉತ್ತರ ಸಿಗ್ತಾವೆ ಕೆಲವೊಂದಕ್ಕೆ. ಏನಂತೀರಿ, ಕೆಲವೊಂದು ಇಷ್ಟು ಭಾಳ ವರ್ಷದಿಂದ ನಿಮ್ಗೆ ಅದಕ್ಕೆ ಉತ್ತರ ಸಿಕ್ಕಿದ್ದಿಲ್ಲ ಅಂದ್ರೆ ಒಂದು ಸಮಸ್ಯೆಗೆ ಹ್ಞೂ ಅದಕ್ಕೆ ಇವತ್ತು ಉತ್ತರ ಸಿಗುವ ಚಾನ್ಸಸ್ ಭಾಳ ಅಂದ್ರೆ ಭಾಳ ಅದ. ಕರ್ಕ, ವೃಶ್ಚಿಕ, ಮೀನ, ಮೇಷ, ಸಿಂಹ, ಧನುರ್ ರಾಶಿ ಅವರಿಗೆ ಇದು ಜಾಸ್ತಿ ಅನ್ ಅನ್ವಯಿಸ್ತೈತೆ ನೋಡ್ರಿ. ಫೈನಾನ್ಷಿಯಲಿನೂ ನಿಮ್ಗೆ ಏನೋ ಗ್ರೋತ್ ಇದ್ದಿದ್ದಿಲ್ಲ, ನಾನು ಫೈನಾನ್ಷಿಯಲಿ ಏನೋ ಸ್ಟಕ್ ಆಗಿದ್ದೆ ಅಂದರೆ ದುಡ್ಡಿನ ವಿಷಯ ಒಳಗೆ, ಅದಕ್ಕೂ ಇವತ್ತೊಂದು ದಾರಿ ಕಾಣುತ್ತದೆ. ಗುಡ್ ಯಾ. ಹ್ಞೂ ಸೊ ಚಲೋ ಐತಿ. ಒಂದು ಒಂದು ಕ್ವಶನ್ನಿಗೆ ಏನಂತೀರಿ, ಕಾಲನ ಉತ್ತರ ಹೇಳ್ತತಿ ಅಂತ ನೀವು ಕಾಯ್ತಿದ್ರಿ ಅಂದ್ರೆ ಇವತ್ತು ಅದಕ್ಕೊಂದು ಆನ್ಸರ್ ಬರೋದೈತಿ. ಇಲ್ಲ ನಾಲ್ಕು ಮಂದಿ ಭಾಳ ಮಾತಾಡಿದ್ರೆ ಅದ್ರ ವಿಷಯ ಬಗ್ಗೆ ಯಾರ ಮಾತು ಕೇಳಬೇಕು ಹಿಂಗೆ ಒಂದು ಪರ್ ನಿಮ್ದು ಹಂಗೆ ಕನ್ಫ್ಯೂಸ್ ಇತ್ತಂದ್ರೆ ಇವತ್ತು ಅದಕ್ಕೊಂದು ಎಂಡ್. ಸೊ ನಿಮ್ಮ ಪರ್ಸನಿಂದ ಎನರ್ಜಿ ಹೆಂಗೈತೆ ಅಂತ ನೋಡೋಣ. Expect miracle. Okay, ಅವ್ರ ಜೀವನದಾಗ ಏನೋ ಒಂದು ಮಿರಾಕಲ್ ಆಗದೈತೆ ನೋಡ್ರಿ. ನೀವೇ ಹೋಗೋರ್ನ ಬೆಟ್, ನಿಮ್ಗೆ ಹೇಳಿದೆ ನಾನು ಹಳೆ ವ್ಯಕ್ತಿ ನಿಮ್ಗೆ ಯಾರೋ ಬಂದು ಬೆಟ್ಟ ಆಗ್ಬೋದು, ಏನೋ ಅವರೇ ಬಂದು ನಿಮ್ಗೆ ಬೆಟ್ಟ ಆಗ್ಬೋದು, ಅಥವಾ ನೀವು ಹೋಗಿ ಅವ್ರಿಗೆ ಒಂದು ಬೆಟ್ಟ ಆಗ್ಬೋದು ನೋಡ್ರಿ. ಅವ್ರು ಇಷ್ಟಿಂದ ನಿಮ್ಮ ಪರ್ಸನ್ ಏನದಾರಲ್ಲ ಅವ್ರದ್ದು ಏನೋ ಒಂದು ಪ್ರೇ ಮಾಡಿದ್ರ, ಹಾಂ ನನಗೆ ಹಿಂಗೆ ಆಗಬೇಕು, ನನಗೆ ಇದಾಗಬೇಕು ಅಂತಂದು ಆ ಪ್ರೇ ಮಾಡಿದ್ದಕ್ಕೆ ಆನ್ಸರ್ ಸಿಗ್ತದವ ಇವತ್ತು. ಅನ್ಎಕ್ಸ್ಪೆಕ್ಟೆಡ್ಲಿ ಸಿಗ್ತದವ. ಹಾಂ, ಅಂದ್ರೆ ಅವ್ರು ಅಂದ್ಕೊಂಡಿರಂಗಿಲ್ಲ, ಆ ವಿಷಯನ ಮರ್ತ ಬಿಟ್ಟಿರ್ತಾರೆ ಅಂದ್ಕೊಂಡ್ರೆ ಹ್ಞೂ ಅವರಿಗೆ ಅದಕ್ಕೆ ಆನ್ಸರ್ ಸಿಗ್ತದ ಇವತ್ತು. ಗುಡ್, ಇಬ್ಬರದು ಚಲೋ ಐತಿ. ಅವ್ರೇನು ಅನ್ಕೊಂಡಿದ್ದು ಅದಕ್ಕೆ ಸಿಗ್ತದ ಆನ್ಸರ್, ನೀವು ಅನ್ಕೊಂಡಿದ್ದಕ್ಕಲ್ಲ. ಸೊ ಎಕ್ಸ್ಪೆಕ್ಟ್ ಮಿರಾಕಲ್ ಯಾವ ವಿಷಯಕ್ಕಂತ ನೋಡೋಣ. ರಿಲೇಷನ್ಶಿಪ್ ಒಳಗಿದ್ರಿ, ಅದು ರಿಲೇಷನ್ಶಿಪ್ ಒಳಗೆ ನೀವು ನೋಡಾಕತ್ತೀರಿ ವ್ಯಕ್ತಿ ಬಗ್ಗೆ ಅಂತಂದ್ರೆ ಒಂದು ಅವ್ರು ನಿಮ್ಗೇನು ಅಂತೀರಿ, ದೂರ ಇದ್ರಿಂದ ಒಂದು ಕಮಿಟ್ಮೆಂಟ್ ಕೊಡೋ ಚಾನ್ಸಸ್ ಅದಾವು, ಕೊಡ್ಬೇಕಂತ ಅವ್ರಿಗೆ ಅನಿಸ್ತೈತಿ. ಅಥವಾ ಅವ್ರಿಗೆ ನೀವೇ ಯಾರಾದ್ರೂ ಬಂದು ಅವ್ರಿಗೆ ನೀವೇ ಹೋಗಿ ಕೊಡ್ಬೋದು ಕಮಿಟ್ಮೆಂಟ್. ಅವ್ರಿಗೆ ಅವ್ರ ಜೀವನದಾಗ ಆಗ್ತಿರೋದು ಹೇಳ್ತದೇನೆ. ಹ್ಞೂ ಅವ್ರು ಯಾರ ಹತ್ರ ಹೆಲ್ಪ್ ತೊಗೊತಿದ್ರು ಅಥವಾ ಒಂದು ಬಿಸ್ನೆಸ್ಸಿಗೆ ನನಗೊಂದು ಬಿಸ್ನೆಸ್ಸಿಗೆ ನನಗೆ ಯಾರಾದರೂ ಒಬ್ಬರು ಏನಂತೀರಿ ಒಂದು ಪಾರ್ಟ್ನರ್ ಬೇಕಲ್ಲ, ಅದಕ್ಕೆ ನನಗೊಂದು ಮುಂದೆ ಹೋಗಿಸ್ಕೊಂಡು ಹೋಗಕ್ಕೆ ಅಥವಾ ನನಗೊಂದು ಸಕ್ಸಸ್ಸಿಗೆ ಅಂತಂದರೆ ಇವತ್ತು ಅವ್ರಿಗೆ ಸಿಗ್ತಾ ಇದಾರೆ. See yin and yang energy, ಅವ್ರಿಗೆ ಏನು ಬೇಕಲ್ಲ ಒಂದು ಅವ್ರಿಗೆ ಜೀವನಕ್ಕೆ ಒಂದು ಪೂರಕವಾಗಂತಹ ಒಂದು ಹೆಲ್ಪಿಂಗ್ ಹ್ಯಾಂಡ್ ಅವ್ರಿಗೆ ಬರ್ತಾ ಇದೆ. ಅದು ಅನ್ಎಕ್ಸ್ಪೆಕ್ಟೆಡ್ಲಿ ಬರ್ತಾ ಇದೆ, ಅಂದರೆ ಅನ್ಕೊಂಡ ಅನ್ಕೊಂಡಿಲ್ಲಂಥ ರೀತಿ ಒಳಗೆ ಬರ್ತಾ ಇದೆ ಅವರಿಗೆ. ಕಪಲ್ಸ್ ಇದ್ರಿ ಕಪಲ್ಸ್ ಇದ್ರಿ ಭಾಳ ದೂರ ಆಗಾಕತ್ತಿದ್ರಿ, ಡೈವರ್ಸ್ ಹೊಂಟಿತ್ತು, ಸಪ್ರೇಷನ್ ಹೊಂಟಿದ್ರೆ ಇಲ್ಲ. ಇವತ್ತು ಸ ಅನ್ಎಕ್ಸ್ಪೆಕ್ಟೆಡ್ಲಿ ನಿಮ್ಮ ಯಾವಂದ್ರೆ ನಿಮ್ಮಿಬ್ರದ್ದು ನಡುವೆ ಏನೋ ಒಂದು ಚಲೋ ಆಗ್ಬೋದು. ಹಂಗೆ ಅವ್ರ ಜೀವನದೊಳಗೆ ಹೇಳ್ತದನ್ನೇ. ನಿಮ್ಮ ವ್ಯಕ್ತಿ ಕಪಲ್ಸ್ ಆಗಿ ನೀವು ನೋಡ್ತಿದ್ರಿ ಅಂದ್ರೆ ಓಕೆ, ಪ್ಯಾಚಪ್ ಆಗೋದು, ರೀಯೂನಿಯನ್ಸ್ ಆಗಬಹುದು ಅನ್ಎಕ್ಸ್ಪೆಕ್ಟೆಡ್ ರೀತಿ ಒಳಗೆ. ಮನೆಯೊಳಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಅದಾವು, ಮನೆಯೊಳಗೆ ಭಾಳ ಮಾತುಕತೆ ನಡೆದವು, ಮನೆಯೊಳಗೆ ಏನೋ ಜಗಳಗಳದಾವು, ನಿಮ್ಮ ಫ್ಯಾ ಅವ್ರ ಫ್ಯಾಮಿಲಿ ಒಳಗಿಂದ ಭಾಳ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಅದಾವು. ಅದಕ್ಕೆ ಅವ್ರು ಅಂದ್ರೆ ಇದಕ್ಕೆ ಹೆಂಗೆ ಹೊರಗೆ ಬರ್ಬೇಕು ನಾನು, ಇದಕ್ಕೆ ಏನಪ್ಪ ಇದು ನಮ್ಮ ಮನೆಯೊಳಗೆ ಹಿಂಗೇನ ಯಾವಾಗಿದ್ರು, ನಮ್ಮ ಮನೆಗೆ ಯಾಕೆ ಸುಖ ಶಾಂತಿ ನೆಮ್ಮದಿ ಇಲ್ಲ ಅಂತ ಹಿಂಗೆ ಅಂತಿರ್ತಾರಲ್ಲ, ಅಂಥದ್ದು ಏನೋ ಒಂದು ಇವತ್ತು ಅನ್ಎಕ್ಸ್ಪೆಕ್ಟೆಡ್ಲಿ ಒಂದು ಸುಖ ಶಾಂತಿ ಖುಷಿ ಬರೋ ಅಂಥದ್ದು ಅವ್ರ ಮನೆಯೊಳಗೆ ಐತಿ. ಏನೋ ಲಾಸಸ್ ಆಗಿದ್ವಂದ್ರೆ ಅದನ್ನು ಹೆಂಗೆ ಸರಿ ಮಾಡ್ಕೋಬೇಕನ್ನೋಕೆ ಒಂದು ಬೆಳಕು ಕಾಣ್ತೈತಿ ಅಂತ. ಏನೋ ಒಂದು ನಿಮ್ಮ ಪರ್ಸನ್ನ ಯಾ ಯಾವುದೋ ಒಂದು ವಿಷಯ ಒಳಗೆ ಭಾಳ ಓವರ್ ಥಿಂಕ್ ಮಾಡಿದ್ರೆ, ತಮ್ಮ ಥಾಟ್ಸ್ ಒಳಗೆ ತಮ್ಮ ವಿಚಾರ ಒಳಗೆ ತಾವು ಸ್ಟಕ್ ಆಗಿದ್ರೆ ಅದರಿಂದ ಹೊರಗೆ ಬರ್ತಾರೆ. ಹ್ಞೂ ಅಂದರೆ ತಮ್ಮದು ಏನಂತೀರಿ, ತಮ್ಮದು ಒಂದು ಸ್ಟ್ಯಾಂಡ್ ತೊಗೊತಾರ. ಇಷ್ಟು ದಿನ ಇಲ್ಲ, ಯಾರು ಏನು ಹೇಳಿದ್ರೂ ಅವ್ರು ಏನಂತಾರೆ ಕಿವಿಗೆ ಹಾಕ್ಕೊಳ್ಳಾರ್ದಂಗೆ ಇದ್ರಂದ್ರೆ ಈಗಿಲ್ಲ, ಕಣ್ಣು ತೆಗೆದು ನೋಡ್ತಾರೆ ಏನು ಸತ್ಯಾಸತ್ಯತೆಗಳು ಏನದಾವು, ಇದು ಯಾರು ನನಗೆ ಏನು ಹೇಳ್ತದಾರ, ನನಗೆ ಯಾಕೆ ಲಾಸ್ ಆತು, ಹ್ಞೂ ನನ್ನ ನಮ್ಮ ಜೀವನದಾಗ ಯಾಕೆ ಹಿಂಗಾತು. ಒಂದು ಒಂದು ಏನಂತೀರಿ ನಿಟ್ಟುಸಿರು ಬಿಡ್ತಾರಲ್ಲ, ಸಮಾನ ಒಂದು ಉಶ್ ಶಪ ಹಾಂ ಇಷ್ಟ ಆತಲ್ಲ, ಓಕೆ ಹ್ಯಾಪಿ ಎಂಡಿಂಗ್ ಅಂತಾರಲ್ಲ, ಆ ಟೈಪ್ ಒಂದು ನಿಟ್ಟುಸಿರು ಬಿಡೋಂಥದ್ದು ಇವತ್ತು ದಿನ ಅವ್ರಿಗೆ. ಇಷ್ಟು ದಿನ ಭಾಳ ಇಷ್ಟು ದಿನ ಅವ್ರ ಜೀವನದಾಗ ಭಾಳ ಏನಂತೀರಿ ಒಂಥರ ರೇಸಿಂಗ್ ರೇಸಿಂಗ್ ಓಡು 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 ಅಂತಾರಲ್ಲ ಜೀವನದಾಗ, ಹ್ಞೂ ಟೆನ್ಷನ್ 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 ಆ ರೀತಿ ಇತ್ತು. ಇವತ್ತಿನ ದಿನ ಅವ್ರಿಗೆ ಅವ್ರಿಗೊಂದು ರಿಲೀಫ್ ಸಿಗುವಂಥ ದಿನ. ಓಕೆ, ಸೊ ಇಲ್ಲ ನಾನು ಓವರಾಲ್ ಎನರ್ಜಿ ಹೇಳಿಲ್ಲ. ಸಿ ವೇಟಿಂಗ್ ಮಾಡ್ತಿದಾರೆ, ಸ್ಟ್ರಾಂಗ್ ಅದಾರ, ಡಿಸಿಷನ್ ಮೇಕಿಂಗ್ ಮಾಡ್ತಿದಾರ, ಆ್ಯಕ್ಷನ್ ಓರಿಯೆಂಟೆಡ್ ಅದಾರ, ಕಾಂಪ್ರಮೈಸಸ್ ಮಾಡ್ಕೊತದಾರ. ಸಿ ಫೈಟಿಂಗ್ ಎನರ್ಜಿ ಹೊರಗೆ ಬರ್ತಿದಾರ, ಬ್ಯಾಡಾಗಿದ್ದೆಲ್ಲ ಬಿಟ್ಟು ಮತ್ತೆ ಹೊಸ ವಿಚಾರ ಮಾಡ್ತಾರೆ.
ಮಿಥುನ, ತುಲಾ, ಕುಂಭ ರಾಶಿ, ವೃಷಭ, ಕನ್ಯಾ, ಮಕರ ರಾಶಿ ನಿಮ್ಮ ಪರ್ಸನ್ನಿಂದ. Okay, so this is a reading for today. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Okay, thank you, have a great day.